ವಿಡಿಯೋ ತಮ್ಮನೇಲಿ ನೋಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಂತ. ಹೌದು, ಜಟಾಯು ಬಗ್ಗೆ. ಈ ಜಟಾಯು ಬಗ್ಗೆ ರಾಮಾಯಣದಲ್ಲಿ ಒಂದು ಕಥೆನೇ ಇದೆ. ಬನ್ನಿ ಸ್ನೇಹಿತರೆ, ವಿಡಿಯೋದ ಒಳಗೋಗೋಣ. ಅದ್ಭುತವಾದಂತಹ ಒಂದು ಹೆಮ್ಮೆಯ ಕಥೆಯನ್ನು ನಾವೀಗ ಕೇಳ್ತೀವಿ. ಜಗತ್ತಿನಲ್ಲೇ ಅತ್ಯಂತ ದೊಡ್ಡದಾದಂತಹ ಬರ್ಡ್ ಸ್ಟ್ಯಾಚುವನ್ನು ನೋಡಲಿಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಅಲ್ಲಿ ಮೇಲೆ ಹೋಗಲಿಕ್ಕೆ ನಮಗೆ ಟಿಕೆಟ್ ತೊಗೊಳ್ಬೇಕು, ಹಾಗಾಗಿ ಇಲ್ಲಿ ಟಿಕೆಟ್ ತೊಗೊಳ್ತಾ ಇದ್ದೀವಿ.
ಸ್ನೇಹಿತರೆ, ನಾನು ನಿಮ್ಮನ್ನ ಇವತ್ತು ಕರ್ಕೊಂಡು ಬಂದಿದ್ದೀನಿ ಒಂದು ಅದ್ಭುತವಾದಂತಹ ಜಾಗಕ್ಕೆ. ಈ ಜಾಗಕ್ಕೆ ನೀವು ಕೂಡ ಬರಬೇಕು ಅಂತ ಅನ್ಕೊಂಡಿರ್ತೀರಾ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಇದು ಎಲ್ಲರೂ ಕೂಡ ನೋಡ್ಬೇಕು ಅನ್ಸುವಂತಹ ಒಂದು ಜಾಗ ಇದು. ಇದು ಯಾವ ಜಾಗ, ಇದರ ವಿಶೇಷತೆ ಏನು, ಇಲ್ಲಿಗೆ ನಾವು ಹೆಂಗ್ ಬಂದ್ವಿ ಅನ್ನೋದನ್ನೆಲ್ಲವನ್ನೂ ಕೂಡ ಮುಂದೆ ಹೇಳ್ತೇನೆ. ನೋಡಿ ಸ್ನೇಹಿತರೆ, ನಮ್ಮ ಹತ್ರ ದುಡ್ಡು ಕಮ್ಮಿ ಇತ್ತು, ಆ ಕಾರಣಕ್ಕೆ ನಾವು ವಾಕ್ ವೇ ಅನ್ನ ಚೂಸ್ ಮಾಡ್ಕೊಂಡ್ವಿ. ನಾವು ಮೇಲೆ ತಲುಪಬೇಕು ಅಂದ್ರೆ ನಮ್ಗೆ ಎರಡು ವೇ ಇದೆ. ಒಂದು ಕೇಬಲ್ ಕಾರ್ನ ಮುಖಾಂತರ ಹೋಗ್ಬೇಕು, ಇನ್ನೊಂದು ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗೋದಾದ್ರೆ ನಾವು 1 ಕಿಲೋಮೀಟರ್ ಡಿಸ್ಟೆನ್ಸ್ ಅನ್ನ ಈ ರೀತಿ ಸ್ಟೆಪ್ಸ್ ಗಳನ್ನ ಹತ್ಕೊಂಡು ಹೋಗ್ಬೇಕು. ಅದೇ ಕೇಬಲ್ ಕಾರ್ ಆದ್ರೆ ಬರ್ರ ಅಂತ ಹೋಗುತ್ತೆ, ಬರ್ರ ಅಂತ ಬರುತ್ತೆ. ಆದ್ರೆ ದುಡ್ಡು ಜಾಸ್ತಿ. ಕೇಬಲ್ ಕಾರ್ಗೆ ಒಬ್ಬರಿಗೆ 555 ರೂಪಾಯಿ. ಮೇಲೆ ಆ ಜಾಗನ ನೋಡೋಕೆ ಮತ್ತೆ ಕೇಬಲ್ ಕಾರ್ ಹೋಗೋಕೆ 555 ರೂಪಾಯಿ ಒಬ್ರಿಗೆ. ಅದೇ ನಡ್ಕೊಂಡು ಹೋಗ್ತೀರಾ ಅಂತ ಆದ್ರೆ 375 ರೂಪಾಯಿ. ನಡೆಯೋದು ಕೂಡ ಒಂದು ಎಕ್ಸ್ಪೀರಿಯನ್ಸ್, ನಡೆಯೋದು ಕೂಡ ಒಂದು ಅಡ್ವೆಂಚರಸ್, ನಡೆಯೋದು ಕೂಡ ಒಂದು ಅನುಭವ. ಅದನ್ನ ನಾವು ಮನಸ್ಫೂರ್ತಿಯಿಂದ ಅನುಭವಿಸ್ಬೇಕು. ದುಡ್ಡಿಲ್ಲ ಅನ್ನೋ ಕಾರಣಕ್ಕಂತಲ್ಲ, ದುಡ್ಡಿದ್ರೂ ಕೂಡ ಈ ರೀತಿಯ ಒಂದಿಷ್ಟು ನಡೆದುಕೊಂಡು ಹೋಗುವಂತ ಪ್ರಯಾಣಗಳನ್ನ ನಾವು ಮಾಡ್ಬೇಕು. ಯಾಕಂದ್ರೆ ಅದು ಬೇರೆ ತರದ ಅನುಭವನ ಕೊಡುತ್ತೆ ಅಲ್ವಾ ಸ್ನೇಹಿತರೆ? ಈ ಕಲ್ಲುಗಳೇನದಾವಲ್ಲ, 6 ಲಕ್ಷ ಕಲ್ಲುಗಳನ್ನ ಯೂಸ್ ಮಾಡ್ಕೊಂಡು ಇದನ್ನ 263 ಸ್ಟೆಪ್ಗಳನ್ನ ಅವರು ರೆಡಿ ಮಾಡ್ಯಾರಂತ. ಈಗ ನಾವು ಹೊಂಟೀವಿ ಮೇಲೆ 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 ಮೇಲೆ. ಬರ್ರಿ ಬರ್ರಿ ಬರ್ರಿ, ಓಡು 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 ಓಡು. ಅವನವನ ನಿನ್ನೆ ಮೊನ್ನೆ ಅಚ್ಚಿ ಮೊನ್ನೆ ಮಳಿನೇ ಇರ್ಲಿಲ್ರಿಪ್ಪ. ಇವತ್ತ ಜಟಾಯಿ ನೋಡಕ್ ಬಂದಿವಿ, ಮಳಿ ಏನ್ ಮಾಡುದು? ಅವಕ್ಕ ಕೇಬಲ್ ಕಾರ್ ಅಂತ ಯಾಕೆ ಕರೀತಾರೆ ಗೊತ್ತಿಲ್ಲ. ನೀವ್ ಅದ್ರ ಬಗ್ಗೆ ತಿಳ್ಕೊಳ್ರಿ, ಅದ್ರ ಬಗ್ಗೆ ತಿಳ್ಕೊಂಡು ಕಮೆಂಟ್ ಹಾಕ್ರಿ, ನಾನು ಕೂಡ ತಿಳ್ಕೊಂತೀನಿ. ಮತ್ ಇನ್ನೊಂದ್ ಏನಂದ್ರ ಒಂದ್ ಕಾಮನ್ ಸೆನ್ಸ್ ಅಲ್ರಿ, ಕೇಬಲ್ ಕಾರ್ ಅಂದ್ರೆ ನನಗೆ ಅನ್ಸೋ ಮಟ್ಟಿಗೆ ಅದು ಕೇಬಲ್ ಅಂತ ಹೋಗ್ತಾ ಇರುತ್ತಲ್ಲ, ಆ ಕಾರಣಕ್ಕೆ ಕೇಬಲ್ ಕಾರ್ ಅಂತ ಕರೀತಾರೆ. ಮತ್ ಇನ್ನೊಂದು ಕೇಬಲ್ ಕಾರ್ ಅಂತಾನೆ ಯಾಕೆ ಕರೀತಾರೆ? ಕೇಬಲ್ ಬೈಕ್ ಅಂತ ಕರಿಬಹುದಿತ್ತು ಅಲ್ಲ, ಆದ್ರ ಕೇಬಲ್ ಕಾರ್ ಅಂತ ಯಾಕೆ ಕರೀತಾರೆ ಅಂತಂದ್ರ ಅದ್ರೊಳಗ ನಾವು ಕಾರ್ನಾಗ ಕುಂತಾಗ ಹೆಂಗ್ ಫೀಲ್ ಆಗುತ್ತೋ ಅದೇ ರೀತಿ ಅಲ್ಲೂ ಫೀಲ್ ಆಗ್ತಿರ್ಬೋದು, ಅದಕ್ಕೋಸ್ಕರ ಕೇಬಲ್ ಕಾರ್ ಅಂತ ಕರೀತಾರ ಅಷ್ಟೇ ನನಗೆ ಗೊತ್ತಿದ ಮಟ್ಟಿಗೆ. ನಿಜವಾಗ್ಲೂ ಇದೆಲ್ಲ ನೋಡಿದ್ದೆಲ್ಲ ಕೇಳಿದೆಲ್ಲ ನನಗೆ ಅನ್ಸಿದ್ದು ನಾನು ಹೇಳಾಕತ್ತೀನಿ, ಯಾಕಂದ್ರೆ ನಾ ಕಣ್ಣಾರ ನೋಡಾಕತ್ತೀನಲ್ಲ, ಅದಕ್ಕೆ ಹೇಳಾಕತ್ತೀನಿ.
ಈ ಜಾಗದಲ್ಲಿ ಜಟಾಯು ಯಾಕಿದೆ, ಅದರ ಹಿಂದಿನ ಇತಿಹಾಸ ಏನು, ಇದು ಯಾಕೆ ಇಲ್ಲಿ ಬಂತು ಅನ್ನೋದನ್ನೆಲ್ಲಾನು ಹೇಳ್ತೀನಿ. ಕರೆಕ್ಟ್ ಆಗಿ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ. ನಮ್ಮ ರಾಮಾಯಣದಲ್ಲಿ ಒಂದು ಕತೆ ಬರುತ್ತೆ, ನಿಮ್ಗೆ ಗೊತ್ತಿರೋ ಹಾಗೆ ಸೀತಾಪಹರಣ ಆಗುತ್ತೆ. ಸೀತಾ ಅಪಹರಣ ಮಾಡಿದವರು ಯಾರು? ಲಂಕಾಧಿಪತಿ ರಾವಣ. ರಾವಣ ತನ್ನ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನ ಅಪಹರಣ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಸೀತೆ ಸಹಾಯಕ್ಕಾಗಿ ಕೂಗ್ತಾಳೆ. ಸೀತಾಮಾತೆ ಕೂಗಿದಂತ ಸಂದರ್ಭದಲ್ಲಿ ಲಕ್ಷ್ಮಣನೂ ಇರೋದಿಲ್ಲ, ರಾಮನೂ ಇರೋದಿಲ್ಲ, ಆಂಜನೇಯನೂ ಇರೋದಿಲ್ಲ. ಆಗ ಅದನ್ನ ಕೇಳಿಸ್ಕೊಂಡವ್ರೆ ನಮ್ಮ ಜಟಾಯು. ಜಟಾಯು ಅವ್ರು ಕೇಳಿಸ್ಕೊಂಡ್ಮೇಲೆ ಏನ್ ಮಾಡ್ತಾರೆ, ಕೆಳಗಿಂದ ಮೇಲೆ ಹಾರ್ತಾರೆ. ಹಾರಿ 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 ಮೇಲೆ ಹೋಗಿ ರಾವಣನ ಜೊತೆ ಹೋರಾಟಕ್ಕೆ ಇಳಿತಾರೆ. ಹೋರಾಟಕ್ಕೆ ಇಳಿದಾಗ ರಾವಣನಿಗೆ ಜಟಾಯು ತನ್ನ ಕೊಕ್ಕಿನಿಂದ ಮತ್ತು ತನ್ನ ಕಾಲಿನಲ್ಲಿರುವಂತಹ ಉಗುರುಗಳಿಂದ ಪರಚುತ್ತೆ, ಕುಕ್ಕುತ್ತೆ. ಅದರಿಂದ ಕೋಪಗೊಂಡಂತಹ ರಾವಣ ಏನ್ ಮಾಡ್ತಾನೆ, ತನ್ನಲ್ಲಿರುವಂತಹ ಖಡ್ಗವನ್ನ ತಗೊಂಡು ಜಟಾಯುನ ರೆಕ್ಕೆಯನ್ನ ಕಟ್ ಮಾಡ್ತಾನೆ. ರೆಕ್ಕೆಯನ್ನ ಕಟ್ ಮಾಡಿದ್ದಾದ ಮೇಲೆ ಮೇಲಿಂದ ಕೆಳಗಡೆ ಬಿದ್ದಂತಹ ಜಟಾಯು, ಆ ಬಿದ್ದಂತಹ ಜಾಗವೇ ಈ ಒಂದು ದೊಡ್ಡ ಕಲ್ಲು ಬಂಡೆ. ಈ ಕಲ್ಲು ಬಂಡೆಯ ಮೇಲೆ ಅದರ ನೆನಪಿಗೋಸ್ಕರ ಈ ಒಂದು ಜಟಾಯುವನ್ನ ಇಲ್ಲಿ ಕಟ್ಸಿದ್ದಾರೆ. ರಾವಣ ಸೀತೆಯನ್ನ ಅಪಹರಣ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಜಟಾಯು ಹೋರಾಡಿ ಕೆಳಗಡೆ ಬಿತ್ತು. ಆದರೆ ಆ ಸಂದರ್ಭದಲ್ಲಿ ಸೀತೆ ಏನ್ ಮಾಡ್ತಾಳೆ, ಜಟಾಯುಗೆ ಒಂದು ಆಶೀರ್ವಾದ ಮಾಡ್ತಾಳೆ. ಏನಂತ ಆಶೀರ್ವಾದ ಮಾಡ್ತಾಳೆ, ರಾಮ ಬರೋವರೆಗೂ ಜಟಾಯು ಬದುಕಿರ್ಲಿ, ಯಾಕಂದ್ರೆ ರಾಮನಿಗೆ ಇದೆಲ್ಲ ಗೊತ್ತಾಗ್ಬೇಕು ಅಂತ ಸೀತೆ ಒಂದು ಆಶೀರ್ವಾದ ಮಾಡ್ತಾಳೆ. ಆಗ ಈ ಜಟಾಯು ಬದುಕಿರುತ್ತೆ. ಕಡೆಗೂ ರಾಮ ಲಕ್ಷ್ಮಣ ಬರ್ತಾರೆ, ಬಂದು ಜಟಾಯುವನ್ನ ನೋಡ್ತಾರೆ. ಜಟಾಯು ಸ್ಥಿತಿ ಪೂರ್ತಿ ಅಂದ್ರೆ ಪೂರ್ತಿ ಗಂಭೀರವಾಗಿರುತ್ತೆ. ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ಜಟಾಯು ಇದೆಯಲ್ಲ ಆ ಸಂದರ್ಭದಲ್ಲಿ ತುಂಬಾ ಅಂದ್ರೆ ತುಂಬಾ ವಯಸ್ಸಾಗಿರುವಂತಹ ಒಂದು ಪಕ್ಷಿ ಆಗಿರುತ್ತೆ. ಹಾಗಾಗಿ ಸೀತೆ ಆಶೀರ್ವಾದ ಮಾಡ್ತಾಳೆ, ಅಲ್ಲಿ ತನಕ ಬದುಕಿರುತ್ತೆ. ರಾಮ ಲಕ್ಷ್ಮಣ ಬರ್ತಾರೆ, ನೋಡ್ತಾರೆ, ಕಡೆಗೂ ಇದಕ್ಕೆ ಮೋಕ್ಷ ಕೊಡ್ತಾರೆ. ಮೋಕ್ಷ ಕೊಟ್ಟಾದ್ಮೇಲೆ ನೀವು ನೋಡ್ತಿರುವಂತಹ ಜಟಾಯು ಕಾಣಿಸ್ತಿದೆಯಲ್ವಾ, ಈ ರೀತಿ ಇದೆ. ಇದೇ ಸ್ನೇಹಿತರೆ ಇದರ ಹಿಂದಿನ ಸ್ಟೋರಿ. ಇದನ್ನ ಯಾರು ಕಟ್ಸಿದ್ರು ಮತ್ತೆಷ್ಟು ಖರ್ಚಾಯ್ತು ಅದೆಲ್ಲವನ್ನು ನೋಡೋಣ. ಮತ್ತೆ ಇನ್ನೊಂದೇನಂದ್ರೆ ಒಳಗೆ ಎಂಟ್ರಿ ಇಲ್ರಿ, ಯಾಕಂದ್ರ ಈಗ ಏನೋ ನಡೆಯೋದಲ್ಲಿ 325 ರೂಪಾಯಿ ಕೊಟ್ಟು ಬಂದಿವ್ರಿ. 325 ರೂಪಾಯಿ ಕೊಟ್ಟು ಬಂದಿವಿ, ಒಳಗೆ ಎಂಟ್ರಿ ಇಲ್ಲ. ಹೊಯ್ಕೊಳ್ಳೋ ನನ್ನಿತ್ ಏನು ಮಾಡಕ್ಕಾಗಿಲ್ಲ. ಇರ್ಲಿ, ನಾವೀಗ ಮುಂದೆ ಹೋಗುನ್ರಿ, ಇದ್ರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ್ರಿ ಬರ್ರಿ. ಈಗ ನೀವು ನೋಡ್ತಿದ್ರಲ್ವಾ ಜಟಾಯುನ, ಜಟಾಯು ಆಗಿನ ಸಂದರ್ಭದಲ್ಲೇ ಆ ಸಂದರ್ಭದಲ್ಲಿ ಒಂದು ಹೆಣ್ಣಿನ ಮಾನವನ್ನ ಕಾಪಾಡ್ಲಿಕ್ಕೋಸ್ಕರ ಹೋರಾಡದಂತ ಒಂದು ಪಕ್ಷಿ. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೆಣ್ಣಿಗೆ ಅವರಿಗೆ ಅವರದ್ದೇ ಆದಂತಹ ಒಂದಿಷ್ಟು ಸ್ಥಾನಮಾನಗಳಿದಾವೆ, ಗೌರವಗಳಿದೆ. ಅದೇ ರೀತಿ ಆ ಸಂದರ್ಭದಲ್ಲಿ ಈ ಒಂದು ಜಟಾಯು ಒಂದು ಹೆಣ್ಣಿನ ಮಾನವನ್ನ ಕಾಪಾಡ್ಲಿಕ್ಕೋಸ್ಕರ ಹೋರಾಡಿದಂತ ಒಂದು ಪಕ್ಷಿ. ಅದು ಯಾವ್ದರ ಪ್ರತೀಕವಾಗುತ್ತೆ ಅಂದ್ರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ರಕ್ಷಾಬಂಧನ ಆಗಿರ್ಬೋದು, ಬೇರೆ ಬೇರೆ ತರದಂತ ಒಂದಿಷ್ಟು ಹಬ್ಬಗಳನ್ನ ಮಾಡ್ತೀವಿ. ಕಾರಣ ಇಷ್ಟೇ, ಒಂದು ಹೆಣ್ಣು ಮಗಳಿಗೆ ಅಥವಾ ಒಂದು ಹೆಣ್ಣು ಜೀವಿಗೆ ನಾವು ಎಷ್ಟು ರಕ್ಷಣೆ ಕೊಡ್ತೀವಿ ಅನ್ನೋದು ಆಗಿನ ಸಂದರ್ಭದಲ್ಲೇ ನಮ್ಮ ಜಟಾಯು ತೋರಿಸ್ಕೊಟ್ಬಿಟ್ಟಿದ್ದಾರೆ. ಆದ್ರೆ ಈಗ ಹೇಗಾಗಿದೆ ಅದನ್ನ ನಾನ್ ಮಾತಾಡಲ್ಲ, ನಿಮ್ಗೆಲ್ಲ ಗೊತ್ತೇ ಇದೆ. ಬನ್ನಿ ಮುಂದೆ ಹೊರಡುವ. ಈಗ ನನ್ನ ಹಿಂದೆ ಕೇಬಲ್ ಕಾರ್ಗಳು ಹೋಗ್ತಾ ಇದ್ದಾವೆ.
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಕೇಬಲ್ ಇದೆ, ದೊಡ್ಡದು ಕೇಬಲ್ ಇದೆ. ಆ ಕೇಬಲ್ ಕಾರ್ಗಳನ್ನ ನಾಲ್ಕ್ ನಾಲ್ಕಾಗಿ ಡಿವೈಡ್ ಮಾಡಿ ಲಾಕ್ ಮಾಡಿರ್ತಾರೆ. ಆ ಲಾಕ್ ಮಾಡಿರುವಂತಹ ಕೇಬಲ್ ಕಾರ್ ಇರುತ್ತಲ್ವಾ, ನಾಲ್ಕು ಕೂಡ ಒಟ್ಟಿಗೆ ಮೂವ್ ಆಗುತ್ತೆ. ಕಾರಣ ಇಷ್ಟೇ, ಎಲ್ಲವೂ ಕೂಡ ಲಾಕ್ ಆಗಿರುತ್ತೆ. ಆ ಲಾಕ್ ನ ಥ್ರೂ ಅವು ಕರೆಕ್ಟ್ ಆಗಿ ಅವು ಈಕ್ವಲ್ ಆಗಿ ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ. ಇದೊಂದು ಪ್ರೈವೇಟ್ ಪ್ರಾಪರ್ಟಿ ಸ್ನೇಹಿತರೆ. ಈ ನೇಮ್ ಇದೆಯಲ್ಲ, ಇವರು ಇದನ್ನ ನಿರ್ಮಾಣ ಮಾಡ್ತಾರೆ. ಇದಕ್ಕೆ ಸುಮಾರು 100 ಕೋಟಿ ರೂಪಾಯಿ ಹಣವನ್ನ ಅವರು ಖರ್ಚು ಮಾಡಿದ್ದಾರೆ.
ಯಾರ್ಯಾರು ರಾಮಾಯಣವನ್ನ ನಂಬ್ತೀರಿ ಮತ್ತು ರಾಮನ ಭಕ್ತರಿದ್ದೀರಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಹಾಕೋದನ್ನ ಮರಿಬೇಡಿ ಮತ್ತು ಶೇರ್ ಮಾಡಿ.
ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದ್ರ ಎಲ್ರಿಗೂ ಕೂಡ thanks for watching, keep supporting, love you all. ಇರೋದೊಂದ್ ಜೀವನ, ಖುಷಿಯಾಗಿರಿ, ಎಲ್ರನ್ನೂ ಖುಷಿಯಾಗಿರಕ್ ಬಿಡಿ. ಜೈ ಕರ್ನಾಟಕ ಮಾತೆ. Love you, take care, bye.